ನಮಸ್ಕಾರ ರೈತ ಬಾಂಧವರೇ, ನಾವೀಗ ಹಿರೇಕೆರೂರು ತಾಲೂಕು ಡಮಳ್ಳಿ ಅಂತ ಒಂದು ಗ್ರಾಮದಲ್ಲಿದ್ದೀವಿ. ಈ ತೋಟ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ನಾ ಈ ತೋಟಕ್ಕೆ ಬ ಕರೆಸಿದ್ರು ನನ್ನ. ಇದರಲ್ಲಿ ಅತಿ ಹೆಚ್ಚು ಸುಳಿ ಕೊಳೆ ರೋಗ ಐತಿ ಮತ್ತು ಇಡೀ ಸುಳಿ ಒಣಗಿ ಒಂಥರ ಮೊಸರು ಟೈಪ್ ಆಗಿ ಕೆಳಗಡೆ ಬೀಳುತ್ತೆ, ಗರಿ ಒಣಗಿ ಹೋಗುತ್ತೆ ಅಂತಂದೇಳಿ ನನ್ನ ಈ ತೋಟಕ್ಕೆ ಕರೆಸಿದ್ರು. ಅವಾಗ ಬಂದು ನಾನು ಈ ತೋಟಕ್ಕೆ ಒಂದು ನಾರ್ಮಲ್ ಸ್ಪ್ರೇ ಕೊಟ್ಟು ಇದರಲ್ಲಿ ಮಣ್ಣು ಮಣ್ಣು ಪರೀಕ್ಷೆಗೆ ಮಣ್ಣು ತಗೊಂಡು ಹೋಗಿ ಮಣ್ಣಿನ ಪರೀಕ್ಷೆ ಬಂದ ಮೇಲೆ ಇದಕ್ಕೆ ಸಮಗ್ರ ಪೋಷಕಾಂಶಗಳನ್ನು ಸಮ ಪ್ರಮಾಣದಲ್ಲಿ ಇದರಲ್ಲಿ ಏನು ಡೆಫಿಷಿಯನ್ಸಿ ಇದೆ ಆ ಪ್ರಕಾರ ಈ ತೋಟಕ್ಕೆ ನಾವು ಹೋದ ಹೋದ ವರ್ಷ ಮಾರ್ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಾವು ಇದಕ್ಕೆ ಅಪ್ಲೈ ಮಾಡಿಸಿದ್ವಿ. ಇದು ಈಗ ನಾನು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಈ ತೋಟ ಭೇಟಿಗೆ ಬಂದಿದ್ದೀನಿ. ಈ ತೋಟ ಈಗ ನೋಡಿದ ಯಾವಾಗ ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ತೋಟ ಅತಿ ಹೆಚ್ಚು ಬದಲಾವಣೆ ಕಾಣ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯ ರೋಗದ ಬಾಧೆ ಆಗಲಿ, ಸುಳಿ ರೋಗ, ಜಿಗಿ, ತ್ರಿಪ್ಸು, ಮೈಟ್ಸು ಈ ಥರ ಎಲ್ಲ ರೀತಿಯ ಯಾವುದೇ ರೀತಿಯ ಸಮಸ್ಯೆಗಳು ಎಲ್ಲೂ ಕಂಡು ಬಂದಿಲ್ಲ. ಈಗ ನೋಡ್ಬೋದು, ಇದು ಸುಳಿ ರೋಗ ಬಂದು ಸುಳಿ ನಾಶ ಆಗಿ ಹೋದಂಥ ಗಿಡ ಇದು. ಇದನ್ನ ಕಡ್ದಿದ್ರು ಹೋದ್ಸಲ, ಮತ್ತೆ ಇದರಲ್ಲಿ ಸುಳಿ ಬಂದಿದೆ. ಈಗೇನು ಸಾಗುಣಿ ಕಾಣ್ತಾ ಇದ್ದಾವು ಸಣ್ಣ ಸಣ್ಣ ಗಿಡಗಳು, ಇವೆಲ್ಲ ಸುಳಿ ರೋಗ ಬಂದು ಹೋದಂಥ ಗಿಡಗಳು ಇವು.
ಒಂದು ನಲವತ್ತು ಗಿಡ ಹೋಗಿದ್ವಿ.
ನಲ್ವತ್ತು ಗಿಡ ಹೋಗಿದಾವಂತ ರೈತರು ಹೇಳ್ತಾ ಇದ್ದಾರೆ. ಈಗ ನಾವು ಹೇಳೋದಕ್ಕೂ ರೈತರು ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ಕಂಟ್ರೋಲ್ ಆಗಲ್ಲ ಸುಳಿ ರೋಗ ಅಂತಂದೇಳಿ ಭಾಳ ಜನ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಇವೆಲ್ಲ ಈ ಇಲ್ಲಿ ತೋಟ ನೋಡಿದರೆ ಇದು ಒಂದು ವರ್ಷದ ಅವಧಿಯಲ್ಲಿ ಪೂರ್ಣ ಹತೋಟಿ ಬಂದಿದೆ ಈ ರೋಗ. ಈಗ ನೋಡ್ಬೋದು, ಕೆಳಗಿನ ಗರಿಗಳೆಲ್ಲ ಇದು ಸುಳಿ ರೋಗ ಬಾಧೆ ಇದ್ದಂಥ ಗಿಡ ಇದು. ಈ ಗರಿ ಎಲ್ಲ ಮುಟ್ರಿಕೆಂದಂಗಾಗಿ ಹೋಸಲ ರೋಗ ಇತ್ತು ಈ ಗಿಡದಲ್ಲಿ. ಈಗ ಇದು ಹೈಯೆಸ್ಟ್ ಸುಳಿ ಎಲ್ಲ ಚೆನ್ನಾಗಿ ಬಂದಿದೆ. ಪ್ರತಿ ಗಿಡದಲ್ಲೂ ಸಹ ಅಷ್ಟೇ ಆರೋಗ್ಯ ಆರೋಗ್ಯ ಐತಿ ಮತ್ತು ಯಾವುದೇ ರೀತಿಯ ರೋಗ ಬಾಧೆ ಇವತ್ತು ಕಂಡು ಬಂದಿಲ್ಲ. ಈಗ ಇಲ್ಲಿ ಡಮಳ್ಳಿಯವರೇ ಆದಂಥ ಇಲ್ಲಿ ಆಲ್ರೆಡಿ ಇದು ನಾಲ್ಕು ವರ್ಷದ ಗಿಡದಲ್ಲಿ ಹಿಂಗಾರನೂ ಸಹ ಸ್ಟಾರ್ಟ್ ಆಗೈತಿ. ಹಿಂಗಾರ ಬಂದ್ ಈಗ ಸ್ಟಾರ್ಟ್ ಆಗಿ ಬಂದಿದೆ, ಒಂದು ಮೂರು ಹಿಂಗಾರು ಬಂದಿದೆ ಈ ಗಿಡದಲ್ಲಿ. ಇದರಲ್ಲಿ ಹಿಂಗಾರು ಬರೋದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಗಿಡ ಉಳಿಬೇಕಿತ್ತು. ಇದರಲ್ಲಿ ಹೋದ ವರ್ಷದ ಲೆಕ್ಕ ನೋಡಿದರೆ ಈ ಸಲ ಈ ರೀತಿ ಗಿಡ ಉಳಿದ್ರೆ ಮತ್ತೆ ನಾವು ಮುಂದೆ ಫಲ ತಗೋಬೋದು ಅನ್ನೋ ನಿರೀಕ್ಷೆ ಇತ್ತು. ಆದರೆ ಈ ಸಲ ಟೋಟಲಿ ಕ್ಲಿಯರ್ ಆಗಿದೆ. ರೈತರು ನಮ್ಮ ಜೊತೆನೇ ಇದ್ದಾರೆ. ಬರ್ರಿ ಶಿವಂದಣ್ಣ, ಈ ಕಡೆ ಈ ಕಡೆ ನಿಂತೋಡ್ರಿ. ನಮಸ್ಕಾರ ಶಿವಂದಣ್ಣರ, ನಿಮ್ಮ ಯಾವ ಊರು ಇದು?
ಡಮ್ಮಳ್ಳಿ, ಹಿರೇಕೆರೆ ತಾಲೂಕು, ಶಿವಾನಂದ ಮಲ್ಕಪ್ಪ ಕಣಸೋಗಿ.
ಡಮಳ್ಳಿ, ಹಿರೇಕೆರೆ ತಾಲೂಕು ಡಮಳ್ಳಿ. ನಿಮ್ಮ ಹೆಸರು? ಕಣಸೋಗಿ ಅಂತಂದು ಹೇಳಿ. ಶಿವಂದಣ್ಣರ, ಇದು ನಾಚಿಕೆ ಏನು ಇದರಲ್ಲಿ ಹಿಂಜರಿಕೆ ಏನು ಬೇಡ. ಏನಿತ್ತು ಹೋದ ವರ್ಷ ಅದನ್ನು ಸ್ವಲ್ಪ ನಮಗೆ ಕ್ಲಿಯರ್ ವಿವರಿಸಿ ಹೇಳ್ರಿ. ಹೋದ ವರ್ಷ ನಾನು ಕರೆಸಿದ್ರಿ, ಇಲ್ಲಿ ಯಾರೋ ಬೂದಿಗೌಡರ ಅನ್ನೋರು ಒಂದು ಪರಿಚಯದ ಮೇಲೆ ನಾನು ನಿಮ್ಮನ್ನು ಭೇಟಿಯಾಗಿದ್ದೆ ಹೋದ ಸಲ ಬಂದು.
ಹೌದು.
ಅವಾಗ ನಾ ಬಂದಾಗ ಹೆಂಗಿತ್ತು ಈ ತೋಟದ ಪರಿಸ್ಥಿತಿ?
ತೋಟದ ಪರಿಸ್ಥಿತಿ ಅಂದ್ರೆ ಏನ್ರಿ, ದಿನಕ್ಕಂತ ದಿನ ಎರಡು ಎರಡು ಗಿಡ ಹೋಗವು.
ದಿನ ಎರಡೆರಡು ಗಿಡ.
ದಿನ ಎರಡು ಗಿಡ, ಒಂದು ಗಿಡ, ವಾರಕ್ಕೆ ಒಂದು ಗಿಡ, ಹಿಂಗ ಒಂದು ವರ್ಷದಾಗ ನಲವತ್ತು ನಲವತ್ತೈದು ಗಿಡ ಹೋಗಿದ್ವು.
ಹ್ಞೂ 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 ರೀ
ಇವು ಅಷ್ಟು ಸಾಗುಣಿ ಹಚ್ಚಿದ್ವು ರೀ, ಹಚ್ಚಂತಿಗೆನ ಸಾಕಾಗಿತ್ತು.
ಹ್ಞೂ ರೀ
ಈಗ ಔಷಧಿ ಹೊಡೆದ ಮ್ಯಾಲ
ಹ್ಞೂ ರೀ. ಯಾವ ಔಷಧಿ ಹೊಡೆದ್ರಿ, ಏನೇನು ಮಾಡಿದ್ರಿ?
ಅದು ಹೆಸರು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ ನಾವು ನಮ್ಮನ್ನು ಭೇಟಿ ಮಾಡಿಸಿದ್ರು ಅವರು.
ಇವ್ರು ಸರ್ನ ಭೇಟಿಯಾಗಿದ್ವಿ.
ಹ್ಞೂ ರೀ
ಅವ್ರು ಬಂದು ನಮ್ಮ ತೋಟಕ್ಕೆ ವಿಸಿಟ್ ಕೊಟ್ಟರು ಒಂದು ನಾಲ್ಕೈದು ಅಂತ.
ಹ್ಞೂ ರೀ ಹ್ಞೂ ರೀ
ಅವ್ರನ್ನ ನಿಂತ್ಕೊಂಡು ಸ್ಪ್ರೇ ಮಾಡಿಸಿದ್ರು, ಬುಡಕ್ಕೆ ಹಾಕ್ಸಿದ್ರು, ಡ್ರಿಂಚ್ ಮಾಡಿಸಿದ್ರು, ಮಣ್ಣು ಪರೀಕ್ಷೆ, ಡ್ರಿಂಚು ನಾನಾ ಥರ ಮಾಡಿಸಿ ಒಟ್ಟು ಒಂದು ಕಮ್ಮಿ ಪ್ರಮಾಣದಾಗ ಖರ್ಚು ಮಾಡಿಸಿ ಗಿಡ ಒಂದು ಗಿಡ ಹೋಗಿಲ್ಲ ನೋಡ್ರಿ ಈ ವರ್ಷ.
ಹ್ಞೂ ರೀ. ಮಣ್ಣು ಪರೀಕ್ಷೆನೂ ಮಾಡಿಸಿದ್ರಿ? ಹ್ಞೂ ರೀ ಹ್ಞೂ. ಹ್ಞೂ ರೀ. ಈ ಒಟ್ಟ ಒಂದು ಗಿಡನೂ ಹೋಗಿಲ್ಲ,
ಒಂದು ಗಿಡ ಹೋಗಿಲ್ಲ, ಒಂದು ಗಿಡ ಕೊಳೆಯಿಲ್ಲ ಕೊಳೆಯಿಲ್ಲ.
ಕೊಳೆನೂ ಇಲ್ಲ ಎಲ್ಲೂ. ಗಿಡ ಆರೋಗ್ಯ ಚೆನ್ನಾಗೈತಿ ಈಗ.
ಏ ಭಾರಿ ಚೆನ್ನಾಗೈತ್ರಿ ಗಿಡ.
ಹ್ಞೂ ರೀ ಶಿವಣ್ಣಣ್ಣ,
ಹೋದ ವರ್ಷಿಗೆ ಈ ವರ್ಷಿಗೆ ಭಾಳ ಇಂಪ್ರೂವ್ ಐತಿ.
ಇಂಪ್ರೂವ್ ಐತಿ. ಹೋದ ವರ್ಷ ನೋಡಿದಾಗ ನಿಮಗೆ ಹೀಗೆ ಜಾಸ್ತಿ ಆಗ್ತೈತಿ
ಅಯ್ಯೇ ಗಿಡನ ಉಳಿ ತೋಟನ ಉಳಿತೈತೆ ಇಲ್ಲ ಅನ್ನಂಗಾಗಿತ್ತು.
ಅನ್ನಂಗಾಗಿತ್ತು ರೀ.
ಆ ನಮ್ನೆ ಆಗಿತ್ತು. ಈಗ ಇಂಪ್ರೂವ್ಮೆಂಟ್ ಫುಲ್ ಇಂಪ್ರೂವ್ಮೆಂಟ್ ಆಗಿ ಅಲ್ಲೇದಿಲ್ಲ ಹಿಂಗಾರು ಹೊಡ್ಯಾಕ
ಹಿಂಗಾರು ಬರ್ತಾ ಐತಿ. ಹಾಂ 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 ರೀ. ಇದು ಸು ಸುಳಿ ರೋಗ ಅತಿ ಹೆಚ್ಚು ಡೇಂಜರ್ ರೋಗ ಇದು.
ಚೆನ್ನಾಗಾಗೈತ್ರಿ ಈಗ. ಹ್ಞೂ ರೀ,
ಇದು ಗಿಡಗಳನ್ನು ಹೊಸ ಹೊಸ ಗಿಡಗಳಲ್ಲಿ ಕಾಣಿಸ್ಕೊಂತೈತಿ ಇದು ವರ್ಷ ವರ್ಷ.
ಚೆನ್ನಾಗೈತ್ರಿ ಗಿಡನೂ ಚೆನ್ನಾಗೈತಿ, ರೋಗನೂ ಇಲ್ಲ.
ರೋಗನೂ ಇಲ್ಲ. ಹ್ಞೂ ರೀ. ಈಗ ನೀವು ಹೊಸಬ್ರ ಹೊಸಬ್ರ ರೈತರಿಗೆ ಸುಳಿ ರೋಗ ಸಮಸ್ಯೆ ಭಾಳ ಕಡೆ ಐತಿ. ಯಾಕಂದ್ರೆ ಶುಂಠಿ ಹಾಕ್ಬಿಡ್ತಾರೆ ಸ್ಟಾರ್ಟಿಂಗ್, ಅದಾದ್ಮೇಲೆ ಸುಳಿ ರೋಗ ಕಾಣಿಸ್ಕೊಂತೈತಿ.
ಹ್ಞೂ ಯಾವುದು ಇಲ್ಲ ನೋಡ್ರಿ ರೋಗ.
ಹ್ಞೂ ರೀ. ಈಗ ರೈತರು ಸುಳಿ ರೋಗ ಇರೋಂಥ ರೈತರು ನಂಬಿಕೆಯಿಂದ ಮಾಡ್ಬೋದಲ್ಲ ಈ ಪದ್ಧತಿನ?
ಏ ಚೆನ್ನಾಗಿ ಆಕತ್ರಿ, ಒಳ್ಳೆ ಇಂಪ್ರೂವ್ಮೆಂಟ್ ಐತ್ರಿ ಗಿಡ.
ಒಳ್ಳೆ ಗಿಡ ಇಂಪ್ರೂವ್ಮೆಂಟ್ ಐತಿ ನೋಡ್ರಿ.
ನೋಡ್ರಿ ಯಾವ ನಮ್ನಿ ಐತಿ, ನಾಲ್ಕು ವರ್ಷ ಗಿಡ ಅನ್ರಿ
ಇದು ನಾಲ್ಕು ವರ್ಷದ ಗಿಡ ಇದು ನೋಡ್ರಿ. ಯಾವ ರೀತಿ ಪ್ರತಿಯೊಂದು ಗಿಡನೂ ಹಾಗೆ ಕ್ಲಿಯರ್ ಐತಿ, ಎಲ್ಲೂ ರೋಗ ಯಾವುದು ಗಿಡದಲ್ಲೂ ಇಲ್ಲ.
ಪ್ರತಿ ಹಂಗ ಹಾಂ ಕರೋಗ ಹಂಗೆ ಇದು ಆಗೈತ್ರಿ. ಮತ್ತು ನಾವೇನು ಯಾವ
ಹ್ಞೂ ರೀ. ಮತ್ತೆ ಇದನ್ನ ಬಿಟ್ಟರೆ ಬೇರೆ ಯಾವ ಔಷಧಿನೂ ಹಾಕಿಲ್ಲ,
ಯಾವ ಔಷಧಿನೂ ಹಾಕಿಲ್ಲ, ಗೊಬ್ಬರನೂ ಹಾಕಿಲ್ಲ ನಾವು.
ಗೊಬ್ಬರನೂ ಹಾಕಿಲ್ಲ. ಹಾಂ ಹ್ಞೂ ರೀ.
ಇನ್ನೇ ಸಗಣಿ ಗೊಬ್ಬರ ಒಂದ ಅದು ವರ್ಷಕ್ಕೆ ಎರಡು ಒಂದೊಂದು ಹಿಡಿ ಹೋಗ್ದಾವ ಅಷ್ಟೆ.
ಹ್ಞೂ ಹ್ಞೂ ರೀ.
ಅದನ್ನ ಬಿಟ್ಟು ಮತ್ತೆ ಉಳ್ಕಿದ್ದು ಯಾವುದೂ ಕೊಟ್ಟಲ್ಲ.
ಹ್ಞೂ. ಈಗ ನಿಮ್ಮ ನಾಲ್ಕನೇ ವರ್ಷದ ಗಿಡ ಶಿವನಂದಣ್ಣ, ಇನ್ನು ಎರಡು ವರ್ಷಕ್ಕೆ ಇದು ಒಂದು ಎಕರೆ ಭೂಮಿ ಹೋದ್ರೆ ಇನ್ನು ಎರಡು ವರ್ಷಕ್ಕೆ ಒಂದು ಸುಮಾರು ಒಂದು ನಾನ್ನೂರು ಗಿಡ ಹಿಂಗಾರು ಬರ್ಬೇಕಿದು.
ಹ್ಞೂ ರೀ. ಹ್ಞೂ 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 ಬರ್ತದೆ.
ಹಾಂ, ಆ ಲೆಕ್ಕಕ್ಕೆ ತೋಟ ರೆಡಿ ಮಾಡ್ಕೊಡಕ್ಕೆ ನಾವು ರೆಡಿ ಅದಾವಿ.
ಹ್ಞೂ ರೀ.
ನಾವು ಹೇಳ್ದಂಗೆ ಮಾಡಕ್ಕೆ ನೀವು ರೆಡಿ ಇದೀರ?
ಹ್ಞೂ ರೀ.
ಇನ್ನು ಎರಡು ವರ್ಷಕ್ಕೆ ಕರೆಕ್ಟಾಗಿ ಒಂದು ನಲ್ವತ್ತರಿಂದ ಐವತ್ತು ಇಲ್ಲ ನಾನ್ನೂರು ಗಿಡ ಹಿಂಗಾರು ಬರ್ಬೇಕು. ಎಷ್ಟು ಗಿಡ ಐತ್ರಿ ಇದು?
ಹ್ಞೂ ರೀ. ಇದು ಮುನ್ನೂರು ನೆಲ.
ಮುನ್ ಎಷ್ಟು ಎಕರೆ ಇದು?
ಇದು ಅರ್ಧ ಎಕರೆ
ಅರ್ಧ ಎಕರೆ. ಅರ್ಧ ಎಕರೆ ಅಂತಂದ್ರೆ ನಿಮಗೆ ಒಂದು ನೂರು ನೂರೈವತ್ತು ಗಿಡ ಅಂತೂ ಹಿಂಗಾರು ಬರ್ತೈತೆ ಮುಂದಿನ ವರ್ಷಕ್ಕೆ, ಹೌದ್ರಾ?
ಬರ್ತದೆ. ಹ್ಞೂ ರೀ.
ಆ ಲೆಕ್ಕಕ್ಕೆ ತೋಟ ರೆಡಿ ಆಕತಿ, ರೋಗ ಕ್ಲಿಯರ್ ಆಯ್ತು.
ಹೋದ ವರ್ಷ ಒಂದು ಇದ್ದಿಲ್ಲ, ಈ ವರ್ಷ ಅಲ್ಲೇ ನಾವು ಒಂದು ಏಳೆಂಟು ಹಿಂಗಾರು ಹೊಡೆದು.
ಇನ್ನೇನಿದ್ರು ಹಿಂಗಾರು ಬಂದವ್ರಿ. ನಮಗೆ ಇಂಪಾರ್ಟೆಂಟ್ ರೋಗ ಕ್ಲಿಯರ್ ಆಗೈತಿ.
ರೋಗ ಕ್ಲಿಯರ್ ಮೇನ್ ಅದ ಮೇನ್ ಅದ ಐತ್ರಿ ನಮಗೆ.
ರೋಗದ ಬಗ್ಗೆ ನಿಮಗೆ ಸಂಪೂರ್ಣ ತೃಪ್ತಿ ಐತಲ್ಲ, ಕ್ಲಿಯರ್ ಆಗೈತಿ ಅಂತಂದೇಳಿ.
ಹಂಗೆ ಸುಳಿಂದನ ಕೊಳತು ಮೊಸರಾಗಿ ಹಂಗೆ ವಾಸನೆ ಆಗದು ಸ್ವಚ್ಛ ಹೋಗೈತಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ಸರಿ.
ಅಡ್ಡಿ ಇಲ್ರಿ, ಚೆನ್ನಾಗೈತಿ.
ರೈತರು ಬೇರೆಯವರು ಸುಳಿ ರೋಗ ಇರೋ ಅಂತ ರೈತರು ಈ ಪದ್ಧತಿ ಅಳವಡಿಸ್ಕೋಬೋದಾ?
ಏ ಚೆನ್ನಾಗಿ ಏ ಚೆನ್ನಾಗಿ ಏ ಇಲ್ರಿ, ಚೆನ್ನಾಗೈತ್ರಿ.
ಧೈರ್ಯವಾಗಿ ಅಳವಡಿಸ್ಕೋಬೋದಾ? ನೀವು ರೈತರಾಗಿ ಹೇಳ್ರಿ. ಹ್ಞೂ
ಒಳ್ಳೆ ಕ ಕ ಔಷಧಿ ಮಾತ್ರ ಭಾಳ ಕಂಟ್ರೋಲ್ ಐತಿ.
ಹ್ಞೂ ಕಂಟ್ರೋಲ್ ಆಗೈತೆ ಶಿವನಣ್ಣ. ಹಾಂ,
ಎರಡು ಸಲ ಸ್ಪ್ರೇ ಮಾಡೇವಿ, ಒಂದು ಸಲ ಬುಡಕ್ಕೆ ಹಾಕ್ಯಾವ.
ಬುಡಕ್ಕೆ ಹಾಕಿದ್ದೀರಿ.
ಹ್ಞೂ
ಹಾಂ ಹಾಂ ರೀ. ಸರಿ ಶಿವನಣ್ಣ, ಧನ್ಯವಾದಗಳು. ಇದೇ ರೀತಿ ಮುಂದುವರ್ಸೋಣ.
ಧನ್ಯವಾದ, ನಮಸ್ಕಾರ.
ಹ್ಞೂ.